ಈ ಭಾರತ ದೇಶದ ಸ್ವತಂತ್ರಕ್ಕಾಗಿ ಹೋರಾಟ ಮಾಡಿರ್ತಕ್ಕಂಥ ವೀರ ಯೋಧ ಸಂಗೊಳ್ಳಿ ರಾಯಣ್ಣವರ ಪ್ರತಿಮೆಯನ್ನು ನಮ್ಮ ಈ ಹೊಸ ಬಸ್ ಸ್ಟ್ಯಾಂಡ್ ಮುಂದ್ಗಡೆ ಸ್ಥಾಪನೆ ಮಾಡ್ತಕ್ಕಂಥ ಕೆಲಸ ಕಾರ್ಯ ನಡೆದಿದೆ. ಅಲ್ಲಿ ಇವತ್ತು ಯಾರೋ ಒಬ್ಬ ದುಷ್ಕರ್ಮಿಗಳು ಬಂದು ಅದ್ರ ಮೇಲೆ ಕಲ್ಲನ್ನು ಎಸೆದು ಸಂಗೊಳ್ಳಿ ರಾಯಣ್ಣ ಯಾವ ಖಡ್ಗದಿಂದ ಈ ದೇಶಕ್ಕೆ ಸ್ವತಂತ್ರ ಸಲುವಾಗಿ ತನ್ನ ತ್ಯಾಗ ಬಲಿದಾನದಿಂದ ತನ್ನ ಜೀವವನ್ನು ಕೊಟ್ಟಿದ್ನು ಅಂಥವನಿಗೆ ಅಪಮಾನ ಮಾಡ್ತಕ್ಕಂಥ ರೀತಿಯಲ್ಲಿ ನನ್ನನ್ನು ಮುರಿದು ಹಾಕಿದ್ದಾರೆ. ಆ ದುಷ್ಕರ್ಮಿಗಳನ್ನು ತಕ್ಷಣ ಅರೆಸ್ಟ್ ಮಾಡ್ಬೇಕಂತೇಳಿ ಕಮಿಷನರಿಗೆ ಮಾತನಾಡಿದ್ದೇವೆ. ಅವರು ಕೂಡ ತಕ್ಷಣ ಅರೆಸ್ಟ್ ಮಾಡಿ ಕಳಿಸಿದ್ದಾರೆ. ಈಗ ಮತ್ತು ಅಲ್ಲಿ ವ್ಯಾನ್ ಕೂಡ ನಿಂದಿರ್ಸ್ಬೇಕಂತ ಹೇಳಿ ಅದನ್ನು ಮಾಡಿದ್ದಾರೆ. ಸಿ ಸಿ ಕ್ಯಾಮ್ರಾ ನಾಳೆ ಬೆಳಗ್ಗೆ ಹನ್ನೊಂದು ಗಂಟೆವರೆಗೆ ನಾವು ಜೋ ಕೂಡಿಸ್ತೀವಿ ಅಂತ ಮಾತು ಕೊಟ್ಟಿದ್ದಾರೆ. ಹೊಸ ಒಂದು ಮೂರ್ತಿ ಸಲುವಾಗಿ ಕೂಡ ನಮ್ಮ ಉಸ್ತುವಾರಿ ಸಚಿವರಾದ ಪ್ರಿಯಾಂಕಾ ಖರ್ಗೆಜಿಯವರಿಗೆ ಮಾತನಾಡಿದ್ದೇನೆ. ಒಂದು ಮಿನಿಟ್, ಖರ್ಗೆ ಅವ್ರು ಫೋನ್ ಮಾಡಿ. ಹಲೋ, ಅದಕ್ಕೆ ಅವ್ರನ್ನ ಅರೆಸ್ಟ್ ಮಾಡ್ಬೇಕಂತ ಹೇಳಿ ಇವರೆಲ್ಲ ಮಹಾಂತೇಶ್ವರ ನೇತೃತ್ವದಲ್ಲಿ ಎಲ್ಲ ಮುಖಂಡರು, ಅವರ ಅಭಿಮಾನಿ ಬಂಧುಗಳೆಲ್ಲರೂ ಸೇರಿ ಪ್ರತಿಭಟನೆ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಉಸ್ತುವಾರಿ ಸಚಿವರು ಮಾತನಾಡಿ ಅದನ್ನೆಲ್ಲವನ್ನು ಬಗೆಹರಿಸಿ ತಿಳಿಸ್ತೇನೆ ಅಂತಕ್ಕಂಥ ಭರವಸೆಯ ಮೇರೆಗೆ ಈ ಸತ್ಯಾಗ್ರಹನ ನಮಗೆ ಮನವಿ ಕೊಡೋದ್ರ ಮೂಲಕ ವಿಡ್ರಾ ಮಾಡಿಕೊಂಡು ತಕ್ಷಣ ಸರ್ಕಾರ ಅದಕ್ಕೇನಪ್ಪ ಅಂದ್ರೆ ನಾಳೆಯಿಂದಲೇ ಸ್ಪಂದನೆ ಮಾಡಬೇಕಂತೇಳಿ ಈ ಮೂಲಕ ನಾನು ಕೂಡ ಒತ್ತಾಯ ಮಾಡುತ್ತೇನೆ. ಇದನ್ನು ಇಂಥ ಕಾರ್ಯ ನಡಿಬಾರ್ದು. ಕಡಾಖಂಡಿತವಾಗಿ ಗುಲ್ಬರ್ಗ ಜಿಲ್ಲೆಯ ಜನತೆಯಲ್ಲ, ಇಡೀ ಭಾರತ ದೇಶದ ಜನತೆ ಇದನ್ನು ಖಂಡಿಸ್ತಾರೆ. ಯಾಕಂದರೆ ಈ ದೇಶದ ಸಲುವಾಗಿ ಪ್ರಾಣ ಕೊಟ್ಟಿರ್ತಕ್ಕಂಥ ವ್ಯಕ್ತಿ ಅಂಥವ್ರನ್ನು ಮುಂದಿನ ಪೀಳಿಗೆಗೆ ನೆನಪು ಬರಲಿ ಅಂತಕ್ಕಂಥ ಉದ್ದೇಶದಿಂದ ಅದರ ಸ್ಥಾಪನೆ ಆಗಿದೆ. ಮತ್ತು ಅದಕ್ಕೆ ಸಂಗೊಳ್ಳಿ ರಾಯಣ್ಣ ಬಸ್ ಸ್ಟ್ಯಾಂಡನ್ನು ನೇಮಕ ಮಾಡಬೇಕು, ಹೆಸರಿಡಬೇಕಂತಕ್ಕಂಥ ಒತ್ತಾಯ ಕೂಡ ಇದೆ. ಅದನ್ನು ಕೂಡ ಈಗಾಗಲೇ ಮಂತ್ರಿಗಳು ಒಪ್ಕೊಂಡಿದ್ದಾರೆ. ಅದನ್ನು ಕೂಡ ಮಾಡ್ತೀನಿ ಅಂತಕ್ಕಂಥ ಮಾತನ್ನು ಮಹಾಂತೇಶ್ ಅವರು ಹೇಳಿದ್ದಾರೆ. ನಾವು ನೀಲಕಂಠರಾವ್ ಮುಲ್ಗೆಯವರು, ಮಹಾಂತೇಶ್ ಅವರು ಎಲ್ಲರೂ ಮತ್ತೊಮ್ಮೆ ಅವರ ಸಂಗಡ ಮಾತನಾಡಿ ಆ ಪುತ್ಥಳಿಗೆ ಹೆಸರು ಇಡ್ತಕ್ಕ ಸ್ಥಾಪನೆ ಮಾಡ್ತಕ್ಕಂಥದ್ದು, ಅಲ್ಲಿ ಸಂಗೊಳ್ಳಿ ರಾಯಣ್ಣ ಬಸ್ ಸ್ಟ್ಯಾಂಡ್ ಅಂತೇಳಿ ಹೆಸರು ಇಡ್ತಕ್ಕಂಥ ರೀತಿಯಲ್ಲಿ ಸಿ ಸಿ ಕ್ಯಾಮ್ರಾ ಹಾಕ್ತಕ್ಕಂಥದ್ದು ಇವೆಲ್ಲವನ್ನು ಮಾಡಿಸ್ತೀವಿ ಅಂತಕ್ಕಂಥ ಮಾತನ್ನು ಈ ಮೂಲಕ ತಿಳಿಸ್ಬಯಸ್ತೀನಿ.
ಸ್ವಲ್ಪ ಎಲ್ಲರೂ ಬರಪ್ಲೆ ಮಾಡಿ ಸರ್. ಬರ್ರಿ.
ಇವತ್ತೇನು kalaburagi ನಗರದಲ್ಲಿ ಸಿಟಿ ಬಸ್ ಸ್ಟ್ಯಾಂಡ್ ಹತ್ರ ಇರ್ತಕ್ಕಂಥ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ಲಾ ಇರ್ತಕ್ಕಂಥ ಶ್ರೀ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿಯನ್ನ ಕಿಡಿಗೇಡಿಗಳು, ದುಷ್ಕರ್ಮಿಗಳು ಭಗ್ನ ಮಾಡಿದಾರ. ಅದನ್ನ ಇವತ್ತ kalaburagi ಜಿಲ್ಲೆ ಜನತೆ ಖಡಾಖಂಡಿತವಾಗಿ ಖಂಡನೆಯನ್ನ ಮಾಡಲಾಗ್ತಾ ಇದೆ. ಏನು ದೇಶಭಕ್ತ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಅವ್ರು ಯಾವುದೇ ಒಂದು ಮನೆಗಾಗಿ ಹೋರಾಟ ಮಾಡಲಿಲ್ಲ. ಅವ್ರು ಇಡೀ ದೇಶ ಸ್ವಾತಂತ್ರ್ಯ ಆಗ್ಬೇಕು, ಕರ್ನಾಟಕ ರಾಜ್ಯ ಸ್ವಾತಂತ್ರ್ಯ ಆಗ್ಬೇಕು ಅಂತ ಹೇಳಿ ಕಿತ್ತೂರು ರಾಣಿ ಚೆನ್ನಮ್ಮನ ಬಲಗೈ ಬಂಟನಾಗಿ ಈ ದೇಶ ಸ್ವಾತಂತ್ರ್ಯ ಸಲುವಾಗಿ ತನ್ನ ಪ್ರಾಣವನ್ನೇ ಬಲಿದಾನ ಮಾಡಿರ್ತಕ್ಕಂಥ ಮಹಾನ್ ವ್ಯಕ್ತಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ. ಇಂಥ ಮಹಾನ್ ದೇಶಭಕ್ತನ ಮೂರ್ತಿಯನ್ನ ಅವನ ಆದರ್ಶಗಳು ಪಾಲಿಸಬೇಕು, ಅವರ ಆದರ್ಶಗಳನ್ನು ಯುವಕರೆಲ್ಲ ತಿಳ್ಕೋಬೇಕು ಅಂತ ಹೇಳಿ ಆ ಒಂದು ಘನ ಉದ್ದೇಶದಿಂದ kalaburagi ನಗರದಲ್ಲಿ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನ ಮೂರ್ತಿಯನ್ನ ಪ್ರತಿಷ್ಠಾಪನೆ ಮಾಡಲಾಗಿದೆ. ಅಂತ ಮಹಾನ್ ಭಾವರ ಮೂರ್ತಿಯನ್ನ ಇವತ್ತ ಭಗ್ನ ಮಾಡಿದಾರ. ಅವನು ಯಾವನೇ ಆಗಿರ್ಲಿ, ಅವ ಎಂತ ದೊಡ್ಡ ವ್ಯಕ್ತಿನೇ ಆಗಿರ್ಲಿ, ಅವನನ್ನು ಕೂಡಲೇ ಬಂಧಿಸಬೇಕು, ಅವನಿಗೆ ಗಡಿಪಾರ್ ಮಾಡಬೇಕು, ಜೈಲು ಕಟ್ಟಬೇಕು ಅಂತ ಹೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಹಾಗೇನೆ ಜಿಲ್ಲಾಡಳಿತಕ್ಕೆ, ಮಹಾನಗರ ಪಾಲಿಕೆ ನಮ್ಮ ಮನವಿ ಇದೆ. ಇವತ್ತಿನ ದಿವಸ ಏನು ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಇದೆ, ಆ ಮೂರ್ತಿಯ ಸುತ್ತಗಡೆ ಸಿ ಸಿ ಕ್ಯಾಮೆರಾ ಹಾಕ್ಬೇಕಾಗಿತ್ತು, ಹಾಕಿಲ್ಲ. ಇವತ್ತು ಹಾಕ್ಬೇಕು, ನಾಳೆನೇ ಹಾಕ್ಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದೀವಿ. ಹಾಗೇನೆ ಪೊಲೀಸ್ ಬಂದೋಬಸ್ತ್ ಒದಗಿಸಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ಸಂಗೊಳ್ಳಿ ರಾಯಣ್ಣನ ಒಂದು ಮೂರ್ತಿಗೆ ಆ ಸ್ಥಳದಲ್ಲಿ ಯಾವುದೇ ಅಹಿತಕರ ಘಟನೆ ಆಗದಂತೆ ನೋಡ್ಕೋಬೇಕು ಅಂತೇಳಿ ನಾವು ಜಿಲ್ಲಾಡಳಿತಕ್ಕೆ ಮನವಿ ಮಾಡ್ಕೋತಾ ಇದ್ದೀವಿ. ಏನು ಕಂಚಿನ ಅದು ಮೂರ್ತಿ ಭಗ್ನ ಆಗಿದೆ, ಆ ಮೂರ್ತಿ ಭಗ್ನ ಆಗಿದ್ದ ಆಗಿದ ಆಗಿದ್ದ ಕಾರಣಕ್ಕಾಗಿ ಜಿಲ್ಲಾಡಳಿತ ಒಂದು ಕಂಚಿನ ಮೂರ್ತಿಯನ್ನು ತಂದು ಆ ಪುನರ್ ಪ್ರತಿಷ್ಠಾಪನೆ ಮಾಡಬೇಕು ಅಂತೇಳಿ ನಾವು ಆಗ್ರಹ ಮಾಡ್ತಾ ಇದ್ದೀವಿ.
ನಗರದ ಸಿಟಿ ಬಸ್ ಸ್ಟ್ಯಾಂಡ್ ಹತ್ರ ಇರುವ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಭಗ್ನ ಮಾಡಿರುವಂಥ ಕಿಡಿಗೇಡಿಗಳು ಹಾಗೂ ಏನಿವತ್ತು ಮಾಡಿದ್ದಾರೆ, ಇವತ್ತು ಆ ಕಿಡಿಗೇಡಿಗಳನ್ನ ತಕ್ಷಣ ಬಂಧಿಸಬೇಕು. ಅವತ್ತು ಯಾರೇ ಇದ್ರೂ ಕೂಡ ಅವರನ್ನು ಬಂಧಿಸಬೇಕು. ಹಾಗೂ ಏನು ಸಂಗೊಳ್ಳಿ ರಾಯಣ್ಣನವರು ದೇಶಕ್ಕಾಗಿ ತಮ್ಮ ಜೀವವನ್ನೇ ಬಲಿದಾನ ಕೊಟ್ಟಂಥ ನಾಯಕರವರು. ಅವರ ತತ್ವ ಆದರ್ಶ ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ಬಹಳಷ್ಟು ಇದೆ. ಅದಕ್ಕೆ ಅಂಥ ಒಂದು ನಾಯಕರ ಒಂದು ಮೂರ್ತಿ ಜಖಮಗೊಳಿಸಿದ್ದಾರೆ. ಅವರಿಗೆ ತಕ್ಷಣ ಬಂಧಿಸಬೇಕು ಅಂತಂತೇಳಿ ನಾವು ಜಿಲ್ಲಾ ಎಲ್ಲ ಎಲ್ಲರ ಸರ್ವ ನಾಗರಿಕರ ಮನವಿ ನಮ್ಮದು. ಅದಕ್ಕೆ ಅವರಿಗೆ ತಕ್ಷಣ ಬಂಧಿಸಬೇಕು ಅಂತಂತೇಳಿ ನನ್ನ ಎರಡು ಮಾತು.
ಸರಿ ಸರ್, ಹೌದು ಸರ್. ಸರ್ ಸರ್ ಅದೇ ಸರ್, ಅದು ಹೆಸರು ಎರಡು ಮುಗಿಸ್ಬಿಡೋಣ ಸರ್. ಸರ್ ಸರ್ ಎಲ್ಲ ಜನರು ಹರ ಸರ್, ನಾ ಹೇಳ್ಬಿಡ್ತೀನಿ ಸರ್ ನಿಮ್ಮ ಎದುರೇ. ನೋಡ್ರಿಪ್ಪ, ಈಗ ಸಾ ಪ್ರಿಯಾಂಕ್ ಸರ್ ಮಾತಾಡಕತ್ತಾರ. ಈಗ ಯಾವ ಯಾರು ಮಾಡ್ಯಾನ ಅವ್ನಿಗೆ ಇಮಿಡಿಯೇಟ್ ಅರೆಸ್ಟ್ ಮಾಡಿಸ್ತೀನಿ ಅಂತ ಹೇಳ್ಯಾರ ಒಂದು. ಆಮೇಲೆ ಸಂಗೊಳ್ಳಿ ರಾಯಣ್ಣ ಹೆಸರು ಇಡೋದ್ನು ಓಕೆ ಮಾಡ್ತೀನಿ ಅಂತ ಹೇಳ್ಯಾರ ಸಾಹೇಬ್ರೆ. ಆಮೇಲೆ ಮೂರ್ತಿನೂ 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 ಸಹಿತ ಅವ್ರ ಸರ್ಕಾರದಿಂದ ಮಾಡ್ಲಕತ್ತದ, ಎಲ್ಲ ವ್ಯವಸ್ಥೆ ಆಗ್ಯದ. ಅದಕ್ಕೆ ಅವ್ನು ಯಾರ ಇಮಿಡಿಯೇಟ್ ಅವನ ಮ್ಯಾಗ ಕ್ರಮ ಮಾಡ್ತೀನಿ ಅಂತ ಹೇಳ್ಯಾರ.
ಸಿ ಸಿ ಕ್ಯಾಮ್ರಾ ಬೆಳಿಗ್ಗೆ ಹಾಕ್ತಾರೆ.
ಹಾ ಹಾ ಸರ್, ಸಿ ಸಿ ಕ್ಯಾಮ್ರಾ ಬೆಳಗ್ಗೆನೆ ಹಾಕ್ಲಿ ಸರ್. ಹಾ ಹಾ ನಾಳೆನು ಪೊಲೀಸ್ ಬಂದೋಬಸ್ತು ಹೌದು ಹಾ ಹೌದು ಹೌದು. ಏ ಎಲ್ಲ ಮಾಡ್ತೀನಿ ಮಾಡ್ತೀನಿ ಸಾಹೇಬ್ರ, ಪ್ರಿಯಾಂಕ್ ಸಾಹೇಬ್ರು ಮಾತಾಡಕತ್ತಾರ, ಎಲ್ಲ ಎಲ್ಲ ಮಾಡ್ತೀನಿ ಅಂದ್ರೆ ಎಲ್ಲ ಮಾಡ್ತೀನಿ. ಎಲ್ಲ ಮಾಡ್ಯಾರ ಈಗ ಆಲ್ರೆಡಿ, ಅದನ್ನ ಘೋಷಣೆ ಆಗ್ಬೇಕು. ಈಗ ಅದೇನ ಅವ್ನಿಗೆ ಇಮಿಡಿಯೇಟ್ ಅವ್ರಿಗೆ ಅರೆಸ್ಟ್ ಮಾಡ್ಲಕ್ ಹೇಳ ಸಾಹೇಬ್ರಿಗೆ ಚೆಕ್ ಮಾಡಿ ಹೇಳ್ ಹೇಳಕತ್ತಾರ ಎಲ್ಲರೂ. ಹಾ ಎಲ್ಲರಿಗೂ ಹೇಳ್ತಾರೆ. ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣನವರಿಗೆ, Priyankkharge ಅವರಿಗೆ.
ಅಲ್ಲಮಪ್ರಭು ಪಾಟೀಲ್ ಅವ್ರಿಗೆ.
Thank you sir.
Thank you sir, thank
Video ಕೊಡ.
ನಗರದ ಸಿಟಿ ಬಸ್ ಸ್ಟ್ಯಾಂಡ್ ಹತ್ರ ಇರುವ ಸಂಗೊಳ್ಳಿ ರಾಯಣ್ಣನವರ ಮೂರ್ತಿ ಭಗ್ನ ಮಾಡಿರುವಂಥ ಕಿಡಿಗೇಡಿಗಳು ಹಾಗೂ ಏನಿವತ್ತು ಮಾಡಿದ್ದಾರೆ. ಇವತ್ತು ಆ ಕಿಡಿಗೇಡಿಗಳನ್ನ ತಕ್ಷಣ ಬಂಧಿಸಬೇಕು. ಅವತ್ತು ಯಾರೇ ಇದ್ರೂ ಕೂಡ ಅವರನ್ನು ಬಂಧಿಸಬೇಕು. ಹಾಗೂ ಏನು ಸಂಗೊಳ್ಳಿ ರಾಯಣ್ಣನವರು ದೇಶಕ್ಕಾಗಿ ತಮ್ಮ ಜೀವವನ್ನೇ ಬಲಿದಾನ ಕೊಟ್ಟಂಥ ನಾಯಕರವರು. ಅವರ ತತ್ವ ಆದರ್ಶ ನಾವು ಜೀವನದಲ್ಲಿ ಅಳವಡಿಸ್ಕೊಂಡು ಬಹಳಷ್ಟು ಇದೆ. ಅದಕ್ಕೆ ಅಂಥ ಒಂದು ನಾಯಕರ ಒಂದು ಮೂರ್ತಿ ಜಖಮಗೊಳಿಸಿದ್ದಾರೆ. ಅವರಿಗೆ ತಕ್ಷಣ ಬಂಧಿಸಬೇಕು ಅಂತಂತೇಳಿ ನಾವು ಜಿಲ್ಲಾ ಎಲ್ಲ ಎಲ್ಲರ ಸರ್ವ ನಾಗರಿಕರ ಮನವಿ ನಮ್ಮದು. ಅದಕ್ಕೆ ಅವರಿಗೆ ತಕ್ಷಣ ಬಂಧಿಸಬೇಕು ಅಂತಂತೇಳಿ ನನ್ನ ಎರಡು ಮಾತು.